ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಜವಳಿ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ job ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕೇಂದ್ರ ಸರ್ಕಾರದ ಟೆಕ್ಸ್ಟೈಲ್ ಕಮಿಟಿಯಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. Minister of Textile Government of India ಅಂತ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇದು ಬೆಂಗಳೂರಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಕೊನೆ ತನಕ ನೋಡಿ. ಹಾಗೆ ಕೊನೆಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇನ್ಫಾರ್ಮೇಷನ್ ಈ ರೀತಿ ಕೊಟ್ಟಿದ್ದಾರೆ. ಇದು ಟೆಕ್ಸ್ಟೈಲ್ ಕಮಿಟಿ ಅಂತ ಕೊಟ್ಟಿದ್ದಾರೆ, Minister of Government Government of India ಅಂತ ಇಲ್ಲಿ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಜವಳಿ ಪರೀಕ್ಷಕ ಹುದ್ದೆ ಅಂತ ಕೊಟ್ಟಿದ್ದಾರೆ. ಯಂಗ್ ಪ್ರೊಫೆಷನಲ್ ಹುದ್ದೆಗಳಾಗಿವು. ಜವಳಿ ಸಮಿತಿಯ ನೇಮಕಾತಿಯಾಗಿದೆ. ಇದು ಭಾರತ ಸರ್ಕಾರದ ನೇಮಕಾತಿಯಾಗಿದೆ. ಜವಳಿ ಸಮಿತಿ ಭಾರತ ಸರ್ಕಾರದ ಜವಳಿ ಸಚಿವಾಲಯದ ಅಡಿಯಲ್ಲಿರುವ ಶಾಸನಬದ್ಧ ಸಂಸ್ಥೆಯಾದ ಯಂಗ್ ಪ್ರೊಫೆಷನಲ್ ಹುದ್ದೆಗೆ project assistant technical sorry assistant textile testing ಹುದ್ದೆಗೆ ಮೂರು ವರ್ಷದ ಅನುಭವ ಜೊತೆಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಸ್ಯಾಲ್ರಿ ಇಪ್ಪತ್ತಾರು ಸಾವಿರ ರೂಪಾಯಿ ಸ್ಯಾಲ್ರಿ ಪ್ರತಿ ತಿಂಗಳ ಕೊಟ್ಟಿದ್ದಾರೆ. ಮೊದಲು ಮೂರು ವರ್ಷ, ನಂತರ ಮೂರು ಅರ್ಜಿಗಳನ್ನು ಆಹ್ವಾನಿಸುತ್ತದೆ. ಉಳಿದ ಎರಡು ವರ್ಷಗಳ ಅವಧಿಗೆ ಅವರ ಕಾರ್ಯಕ್ಷಮತೆ ಮೌಲ್ಯಮಾಪನದ ಆಧಾರದ ಮೇಲೆ ಸ್ಟೈಪಂಡ್ ಪರ್ಸೆಂಟ್ ಹೆಚ್ಚಳ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಪ್ರಯೋಗಾಲಯದಲ್ಲಿ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಜವಳಿ ಪರೀಕ್ಷಕ ತೊಡಗಿಸಿಕೊಳ್ಳುವುದು, ಜವಳಿ ಪರೀಕ್ಷೆಯಲ್ಲಿ ಅರ್ಹತೆಗಳ ಕೌಶಲ್ಯ ಸೆಟ್ಗಳು ನೀಡಲು ಮತ್ತು ಹೆಚ್ಚಿಸಲು ಗುರಿಯನ್ನು ಹೊಂದಿದೆ. ಆಯ್ದ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಟಿ ಟಿಗಳಿಗೆ ಪರೀಕ್ಷೆಯ ವಿವಿಧ ಅಂಶಗಳ ಜೊತೆಗೆ ಪರೀಕ್ಷಾ ಡೇಟಾವನ್ನು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಒಟ್ಟು ಒಂದು ಒಟ್ಟು ಒಟ್ಟು ಸಂಖ್ಯೆಯನ್ನು ಗೊತ್ತುಪಡಿಸಲಾದ ವೃತ್ತಿಪರ ಹುದ್ದೆ ಕೊಟ್ಟಿದ್ದಾರೆ. ಜವಳಿ ಪರೀಕ್ಷೆ ಅಂತ ನಲವತ್ತು ಹುದ್ದೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ನಾಲ್ಕು ಹುದ್ದೆ ಖಾಲಿವೆ. ಚೆನ್ನೈದಲ್ಲಿ ಮೂರು, ಗುಂಟೂರು, ಹೈದರಾಬಾದ್, ಜೈಪುರ್, ಕಾನ್ಪುರ್, ಕಣ್ಣೂರು, ಕರೂರು, ಮುಂಬೈದಲ್ಲಿ ಹಲವಾರು ಹುದ್ದೆಗಳು ಖಾಲಿವೆ. ಇಲ್ಲಿ ಹಲವಾರು ರಾ ಸಾರಿ ಹಲವಾರು ರಾಜ್ಯದಲ್ಲಿ ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಕೊಯಮತ್ತೂರು, ಕೋಲ್ಕತ್ತಾ ಹೀಗೆ. ಇಲ್ಲಿ ಸಂದರ್ಶನ ಸ್ಥಳ ಮತ್ತು ಪ್ರದೇಶ ಜವಳಿ ಅವಶ್ಯಕತೆಯವರ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಯಸ್ಸಿನ ಮಿತಿ ಬಂದ್ಬಿಟ್ಟು ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಕನಿಷ್ಠ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು, ಗರಿಷ್ಠ ನಲವತ್ತು ಸಾರಿ ಮೂವತ್ತೈದು ವರ್ಷ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ರೀತಿ ನೋಡಬೇಕಾದ್ರೆ ಬಿ ಎಸ್ ಸಿ ಭೌತಶಾಸ್ತ್ರ ಅಥವಾ ರಸಾಯನಶಾಸ್ತ್ರ ಪಾಸಾಗಿರಬೇಕು ಅಥವಾ ತಂತ್ರಜ್ಞಾನದಲ್ಲಿ ಬಿ ಟೆಕ್ನು ಪಾಸಾಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಜೂಮ್ ಮಾಡೋಣ.
ಆಮೇಲೆ ಇಲ್ಲಿ ಷರತ್ತನ್ನು ಕೊಟ್ಟಿದ್ದಾರೆ. ಮೂವತ್ತೊಂದರಂತೆ ಕನಿಷ್ಠ ವಯಸ್ಸಿನ ಮಿತಿಯನ್ನು ಮರಿ ಪರಿಗಣಿಸಲಾಗುತ್ತದೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಕೊಟ್ಟಿದ್ದಾರೆ. ಇಲ್ಲಿ ರೂಪಾಯಿಗಳ ಏಕೀಕೃತ ಸ್ಟೈಪಂಡ್ ಮೊತ್ತವನ್ನು ಹೊರತುಪಡಿಸಿ ಯಾವುದೇ ಭತ್ಯೆಗಳು, ವ್ಯವಹಾರಗಳು ಅನ್ವಯಿಸುವುದಿಲ್ಲ. ಇಪ್ಪತ್ತಾರು ಸಾವಿರ ರೂಪಾಯಿ ಪ್ರತಿ ತಿಂಗಳಂತ ಕೊಟ್ಟಿದ್ದಾರೆ. ಆರು ದಿನ ಪ್ರತಿ ವಾರ ಕೆಲಸ ಆಧಾರದ ಮೇಲೆ ಈ ಅವಧಿಯಲ್ಲಿ ಯಾವುದೇ ಗಳಿಕೆ ರಜಾ ಅಥವಾ ವೈದ್ಯಕೀಯ ರಜೆಯನ್ನು ಅನುಮತಿಸಲಾಗುವುದಿಲ್ಲ ಕೊಟ್ಟಿದ್ದಾರೆ. ಕೇವಲ ಎಂಟು ದಿನಗಳ ಸಾಂದರ್ಭಿಕ ರಜೆಯನ್ನು ಮಾತ್ರ ಮಾತ್ರ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಹತೆ ಮತ್ತು ಅನುಭವದ ಆಧಾರದ ಮೇಲೆ ಸಂದರ್ಶನಕ್ಕೆ ಕರೆಯಲಾಗುವುದು. ಅಭ್ಯರ್ಥಿಗಳ ಸಂಖ್ಯೆಯನ್ನು ನಿರ್ಬಂಧಿಸುವ ಹಕ್ಕನ್ನು ಸಮಿತಿ ಕಾಯ್ದಿರಿಸಿದೆ ಕೊಟ್ಟಿದ್ದಾರೆ. ಸಂದರ್ಶನ ಅಥವಾ ಲಿಖಿತ ಪರೀಕ್ಷೆ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತದೆ, ಅದನ್ನು ಅಭ್ಯರ್ಥಿಗಳಿಗೆ ತಿಳಿಸಲಾಗುತ್ತದೆ ಕೊಟ್ಟಿದ್ದಾರೆ. ಆಮೇಲೆ ಆಫರ್ ಸಂಪೂರ್ಣವಾಗಿ ತಾತ್ಕಾಲಿಕ ಆಧಾರದ ಮೇಲೆ ಮತ್ತು ಮೂರು ವರ್ಷಗಳ ಅಲ್ಪಾವಧಿ ಅವಧಿಯವರೆಗೆ ಆಯ್ಕೆಯಾದ ವ್ಯಕ್ತಿಗಳಿಗೆ ನಿಯಮಿತ ಆಧಾರದ ಮೇಲೆ ನೇಮಕಾತಿಗಾಗಿ ಅಥವಾ ಒಂದು ವರ್ಷಕ್ಕಿಂತ ಹೆಚ್ಚು ಮುಂದುವರಿಕೆಗಾಗಿ ಯಾವುದೇ ಹಕ್ಕನ್ನು ನೀಡುವುದಿಲ್ಲ ಕೊಟ್ಟಿದ್ದಾರೆ. ಇನ್ನು ಯಾವುದೇ ಟಿ ಎ ಡಿ ಎ ಪಾವತಿಸಲು ಕೊಟ್ಟಿದ್ದಾರೆ. ಮಾತ್ರ ಅಭ್ಯರ್ಥಿಯು ಅಥವಾ ಅವಳ ಅಥವಾ ಅವಳ ಒಂದು ಪ್ರದೇಶದಲ್ಲಿ ಮಾಡ ಅರ್ಜಿ ಹಾಕಲು ಕೊಟ್ಟಿದ್ದಾರೆ. ಪ್ರಕಾರ ನಿಗದಿತ ನಮೂನೆಯ ಅರ್ಜಿಯನ್ನು ಅನುಬಂಧ ಒಂದು ನೀಡಲಾದ ವಿಳಾಸಕ್ಕೆ ಅಂದರೆ ಸ್ವಯಂ ದೃಢೀಕರಣ ದಾಖಲಾತಿಗಳೊಂದಿಗೆ ಪ್ರಶಂಸಾಪತ್ರಗಳು ಮತ್ತು ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಫೋಟೋ ಜೊತೆಗೆ ಮೂವತ್ತೊಂದರಂದು ಅಥವಾ ಅದಕ್ಕೆ ಮೊದಲು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ ಅರ್ಜಿಯನ್ನು. ಇಲ್ಲಿ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಯಾವ್ಯಾವ ನೀವು ಯಾವ ರಾಜ್ಯಕ್ಕೆ ಅಪ್ಲೈ ಮಾಡ್ತೀರಾ ಅಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಅದನ್ನು ಪ್ರಾಜೆಕ್ಟ್ ಅಸಿಸ್ಟೆಂಟ್ ಜವಳಿ ಹುದ್ದೆ ಅಂತ ಇಲ್ಲಿ ಅರ್ಜಿ ಕಳಿಸುವ ವಿಳಾಸ ಕೊಟ್ಟಿದ್ದಾರೆ. ದೂರವಾಣಿ ಕೂಡ ಮೇಲ್ ಇಮೇಲ್ ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ ಮುಂಬೈದಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, ಮೇಲ್ ನಂಬರ್ ಫೋನ್ ನಂಬರ್ ಫೋನ್ ನಂಬರ್ ಕೊಟ್ಟು ಕೊಟ್ಟಿದ್ದಾರೆ. ಆಮೇಲೆ ನವಿ ಮುಂಬೈದಲ್ಲಿ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮೈಲಾಪುರ ಅಂತ ಕೊಟ್ಟಿದ್ದಾರೆ, ಚೆನ್ನೈದು. ಆಮೇಲೆ ಕಾನ್ಪುರ್ ಕೊಟ್ಟಿದ್ದಾರೆ ಅಡ್ರೆಸ್ಸು. ಆಮೇಲೆ ಕಣ್ಣೂರು ಕೊಟ್ಟಿದ್ದಾರೆ, ಹೈದರಾಬಾದ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇ ನಂಬರದು ನಮ್ಮ ಕರ್ನಾಟಕದ ಅಡ್ರೆಸ್ ಕೊಟ್ಟಿದ್ದಾರೆ. ಜವಳಿ ಸಮಿತಿ F K C C I W T C ಕಟ್ಟಡ ಒಂದನೇ ಮಹಡಿ, ಕೆಂಪೇಗೌಡ ರಸ್ತೆ, ಬೆಂಗಳೂರು ಐದು ಆರು ಜೀರೋ ಜೀರೋ ಒಂಬತ್ತು. ಇದು ಬೆಂಗಳೂರಿನ ಅಡ್ರೆಸ್ ಆಗಿದೆ. ಅರ್ಜಿಯನ್ನು ಕರ್ನಾಟಕದವರು ಅರ್ಜಿ ಸಲ್ಲಿಸಬೇಕಾದ್ರೆ ಪೋಸ್ಟ್ ಮೂಲಕ ಈ ಅಡ್ರೆಸ್ಗೆ ಅರ್ಜಿಯನ್ನು ಕಳಿಸಬೇಕಾಗುತ್ತದೆ. ಇಲ್ಲಿ ದೂರವಾಣಿ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು. ಇಲ್ಲಿ ಕೆಳಗಡೆ ಇಮೇಲ್ ಕೂಡ ಕೊಟ್ಟಿದ್ದಾರೆ, ಸರಿಯಾಗಿ ನೋಡಿಕೊಳ್ಳಿ, ನೋಡ್ಕೊಂಡು ಅಡ್ರೆಸ್ ಸಲ್ಲಿಸಿ. ಆಮೇಲೆ ಇಲ್ಲಿ ಹರಿಯಾಣ ಕೊಟ್ಟಿದ್ದಾರೆ, ಜೈಪುರ್, ತಿರುಪುರ್, ಗುಂಟೂರು, ಕೊಯಮತ್ತೂರು, ಲುಧಿಯಾನ, ಆಮೇಲೆ ಕೋಲ್ಕತ್ತಾ, ಹೀಗೆ ಅಡ್ರೆಸ್ ಕೊಟ್ಟಿದ್ದಾರೆ. ಒಟ್ಟು ನಲವತ್ತು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಳಿಸ್ಬೇಕಂತ ಅಡ್ರೆಸ್ಸು ಮತ್ತು ಅಲ್ಲಿ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ. ಇದು ಎರಡು ಪೇಜ್ ಪಿ ಡಿ ಎಫ್ ಇದೆ. ಲೇಬರ್ಸ್ ಅಂತ ಲ್ಯಾಬ್ರೇಟರಿ ಟೆಕ್ಸ್ಟೈಲ್ ಕಮಿಟಿ ಕೊಟ್ಟಿದ್ದಾರೆ, Government of India Minister Textile ಅಂತ. ಇಲ್ಲಿ ಒಂದು ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕಬೇಕಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಅಪ್ಲೈಡ್ ಪೋಸ್ಟ್ ಯಾವ ಪೋಸ್ಟ್ ಅಪ್ಲೈ ಮಾಡ್ತಾರೆ, ಪೋಸ್ಟ್ ನೇಮು, ಅಪ್ಲಿಕೇಶನ್ ನೇಮು ಎಲ್ಲ ಬ್ಲ್ಯಾಕ್ ಕಲರ್ ಇರಬೇಕಂತ ಕೊಟ್ಟಿದ್ದಾರೆ. Father name, present postal address, contact details, email ಮತ್ತು ಫೋನ್ ನಂಬರು.
Permanent address, date of birth, ಆಮೇಲೆ age, nationality, reason, religion, category ಮತ್ತು ವೆದರ್ ಡಿಪೆಂಡ್, ಹ್ಯಾಂಡಿಕ್ಯಾಪ್ಡ್ ಹ್ಯಾಂಡಿಕ್ಯಾಪ್ಟ್ ಯಾವುದು ಎಲ್ಲ ನೋಡ್ಕೊಂಡು ತುಂಬಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಮ ಎಜುಕೇಷನ್ ಅವ್ರು ಕೇಳಿದ ರೀತಿ ಏನಾಗಿದೆ ಇದನ್ನೆಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ ಇಲ್ಲಿ. ಆಮೇಲೆ ಎಕ್ಸ್ಪೀರಿಯನ್ಸ್ ಇದ್ದರೆ ಫ್ರೆಷರ್ ಕೂಡ ಅಪ್ಲೈ ಮಾಡೋದಕ್ಕೆ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಮಾಡ್ಬೋ ಮಾಡ್ಬೋದು. ಇಲ್ಲಿ if any ಅಂತ ಕೊಟ್ಟಿದ್ದಾರೆ, ಇದ್ದರೆ ಕೊಡ್ಬೋದು, ಅದು ಇಲ್ಲಿಕ್ಕಿಲ್ಲ. ಇಲ್ಲಿ ಕೆಳಗಡೆ ಡಿಕ್ಲೇಷನ್ ಕೊಟ್ಟಿದ್ದಾರೆ, ಓದ್ಕೊಂಡು ಇಲ್ಲಿ ಡೇಟು ಪ್ಲೇಸ್ ಹಾಕಿ ಇಲ್ಲಿ ಸಿಗ್ನೇಚ ಸಿಗ್ನೇಚರು ಮತ್ತು ನೇಮು ಹಾಕಿ ನೀವು ಈ ಎರಡು ಪೇಜನ್ನು ಪ್ರಿಂಟೌಟ್ ತಗೊಂಡು ಸರಿ ಎಲ್ಲವನ್ನು ಫಿಲಪ್ ಮಾಡಿ ಆಗಲೇ ಕೊಟ್ಟಿದ್ದ ಅಡ್ರೆಸ್ಸಿಗೆ ನೀವು ಯಾವ ರಾಜ್ಯಕ್ಕೆ ಅಪ್ಲೈ ಮಾಡ್ತೀರಾ ಅದನ್ನು ನೋಡ್ಕೊಂಡು ಅಲ್ಲಿ ಅದೇ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗಿದೆ. ನೋಡ್ಕೊಂಡು ಅಪ್ಲೈ ಮಾಡಿ. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇದು ಆಫೀಸಲ್ಲಿ ಕಡೆ ಬಂದಂಥ ಮೇನ್ ವೆಬ್ಸೈಟ್ ಆಗಿದೆ. ಇದು ಇದು ಮೇನ್ ವೆಬ್ಸೈಟು, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಅಂದರೆ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ P D F application form P D ಎಫನ್ನು ನಮ್ಮ ವಾಟ್ಸಪ್ಪು ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.